ಎಲ್ಲ ಸೇರಿಸಿ ಒಂದು ಪದಾರ್ಥ ರೆಡಿ ಮಾಡೋರೆ TMR ಅಂತ.
ಹ್ಮ್ ಹ್ಮ್
ಬಹಳ ಈಸಿ ಇದೆ ಇದು. ಓಕೆ, ನಾಳೆ ನಮ್ಗೆ ಏನ್ ಗುರಿ ಇರಬೇಕು, 1 ಇಯರ್ ಆದ್ಮೇಲೆ ಮಿನಿಮಮ್ 10 ಜನಗೆ ಜಾಬ್ ಕೊಡಬೇಕು.
ಹ್ಮ್ ಹ್ಮ್
ಮತ್ತೆ ನಮ್ಮ TMR food ನಲ್ಲಿ ಕಾಯಿಲೆಗಳು ಜಾಸ್ತಿ ಬರಲ್ಲ ಸರ್. ಮಿನಿಮಮ್ ಆಗಿ ಜಾಸ್ತಿ ನಮ್ಗೆ ಬೇಡ ಸರ್, 25,000ರಿಂದ 30,000ಗೆ ಒಂದು ಮರಿ ಕೊಡ್ತೀವಿ ಸರ್.
ಹ್ಮ್ ಸೈದಣ್ಣ ನಮಸ್ಕಾರ, ಆರಾಮಿದ್ದೀರಾ?
ನಮಸ್ಕಾರ ಕೊಟ್ರೇಶ್ ಅವರೇ, ಬಹಳ ಬಹಳ ಖುಷಿ ಆಯ್ತು.
ಅಣ್ಣಯ್ಯ, ಒಂದು 8ರಿಂದ 9 ತಿಂಗಳಾಯ್ತು.
ಓಕೆ
ಸೊ ಅವಾಗ ನನಗೆ ಖಾಲಿ ಇದನ್ನ ತೋರಿಸಿದ್ರಿ, ಶೆಡ್ ತೋರಿಸಿದ್ರಿ.
ಓಕೆ
ಸೊ ಈಗ ಮರಿಗಳು ಬಂದವೆ, TMR ಬಂದವ ಅಂತ ಹೇಳಿದ್ರಿ.
ಓಕೆ
ಸೊ ಆಲ್ಮೋಸ್ಟ್ ಎಲ್ಲ TMR ಬಗ್ಗೆ ಡೀಟೇಲ್ಸ್ ಬೇಕು ಬೇಕು ಅಂತಿದ್ರು.
okay
TMR ನೋಡೋಣ. ಅದಕ್ಕಿಂತ ಮುಂಚೆ ಯಾವ್ಯಾವ ಮರಿಗಳು ಸಾಕಿದ್ದೀರಾ, ಅದ್ರ ಬೆನಿಫಿಟ್ ಏನು, ಅದೆಲ್ಲ ಡೀಟೇಲ್ಸ್ ಬೇಕು, ಕೊಡಿ ಬಣ್ಣಯ್ಯ.
okay okay ಖಂಡಿತ. ಸುಸ್ವಾಗತ ಇನ್ನೊಂದ್ಸತಿ ಕೊಟ್ರೇಶ್ ಅವರೇ ನಮ್ಮ ಮರಿಯಂ sheep ಫಾರ್ಮ್ಗೆ.
Thank you Annaiah, thank you.
ಬಹಳ ಖುಷಿ ಆಯಿತು ತಾವು ಇನ್ನೊಂದ್ಸತಿ ಬಂದಿದ್ದೀರಾ. ಸುಮಾರು ಬಹಳ ಜನ ಕಾಲ್ ಮಾಡಿದ್ರು ನಮಗೆ ಶೆಡ್ ಬಗ್ಗೆ, ಮತ್ತೆ ಬಹಳ ಒಳ್ಳೆ ಸಹಕಾರ ಸಿಕ್ತು ನಿಮ್ಮ ಕಡೆಯಿಂದ.
Thank you, thank you.
ಮತ್ತೆ ರೈತರಿಗೆ ಬಹಳ ಇನ್ಫಾರ್ಮೇಶನ್ ಸರಿಯಾಗಿ ಯಾರೂ ಕೊಡ್ತಾ ಇರಲಿಲ್ಲ. ನನಗೆ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಇವತ್ತು ಯಾರ್ಯಾರು ನಮಗೆ ಕಾಲ್ ಮಾಡಿದ್ರ ನಿಮ್ಮ ಚಾನೆಲ್ ಮೂಲಕ ಇಂದ ಎಲ್ಲರಿಗೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಬಹಳ ರೈತರು ನಮ್ಮ ಸೇಮ್ ಶೆಡ್ ಏನಿದೆ ಇವತ್ತು ರೆಡಿ ಮಾಡಿ ಮರಿ ಸಾಕ್ತಾವ್ರೆ. ಬನ್ನಿ ಕೊಟ್ರೇಶ್ ಅವರೇ.
ಅಣ್ಣಯ್ಯ, ಈಗ ಅವ್ರದ್ದು ಒಂದು ಪ್ರಶ್ನೆಗಳೇನಂದ್ರೆ 30,000ದಲ್ಲಿ ನಾನು ಒಂದೊಂದು ಶೆಡ್ ರೆಡಿ ಮಾಡ್ಬೋದಾ ಅಂತ ಕೇಳ್ತಿದ್ದಾರೆ.
ಹೌದು
ಯಾಕಂದ್ರೆ ನಾನು ತಮ್ಲೈನ್ ಹಾಕಿರೋದು ಅದನ್ನ ಹಾಕಿದ್ದೆ.
ಹೌದು,
ಸೊ ಅದೊಂದು ಕನ್ಫ್ಯೂಸ್ ಇದೆ, ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಬಿಡಿ ಅಣ್ಣಯ್ಯ.
ಖಂಡಿತ. ಇವಾಗ ನೋಡಿ, 30,000 ಅಂದ್ರೆ ಮನೆಯಲ್ಲಿ ಯಾರಾದರೂ ಮುದ್ಕ ಮುದ್ಕಿ ಯಾರಾದರೂ ಪಾರ್ಟ್ ಟೈಮ್ ಕುರಿ ಸಾಕ್ಬೇಕಾದ್ರೆ ಒಂದು 4x20 ಇಲ್ಲಾಂದ್ರೆ 4x25 ಒಂದು ಮನೆ ಒಳಗಡೆ ಏನಾದರೂ ಖಾಲಿ ಕೊಡುಗೆ ಏನಾದರೂ ಇದ್ರೆ ಈ ಖಾಲಿ ಕೊಡುಗೆ ಒಳಗಡೆ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಂಡು ಮಿನಿಮಮ್ ಆಗಿ 10ರಿಂದ 15 ಮರಿ ಸಾಕೊಂಡು ಆರಾಮ ಜೀವನ ನಡೆಸಬಹುದು ಪಾರ್ಟ್ ಟೈಮಲ್ಲಿ. ಏನಾದರೂ ನಾವು ಕಮರ್ಷಿಯಲ್ ಆಗಿ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಓಕೆ, 30,000ದ್ದು ಒಂದು ಪ್ಲಾಟ್ಫಾರ್ಮು, ಇದರಲ್ಲಿ ಸ್ವಲ್ಪ ಫೀಡರ್ ಸಿಸ್ಟಮ್ ಇರುತ್ತೆ, ಆರಾಮ ಮರಿಗೆ ಕಟ್ಟಿ ಸಾಕ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಮಿನಿಮಮ್ ಆಗಿ 10ರಿಂದ 15 ಮರಿ ಆರಾಮ ಸಾಕ್ಬೋದು.
ಸರಿ, thank you, thank you ಅಣ್ಣಯ್ಯ. ಎಲ್ಲರೂ ಅದೇ ಪ್ರಶ್ನೆ ಕೇಳ್ತಾ ಇದ್ರು, 30,000ದಾಗ ರೆಡಿ ಆಗತ್ತಾ, ರೆಡಿ ಆಗತ್ತಾ, ಅದು ಹೆಂಗೆ ಅಂತ ಕೇಳ್ತಾ ಇದ್ರು.
ಹೌದು,
ಅವರಿಗೆ ಉತ್ತರ ಕೊಟ್ರಿ. ಬನ್ನಿ ಅಣ್ಣ, ಹಂಗಾರೆ ನೋಡೋಣ.
ಖಂಡಿತ ಖಂಡಿತ ಬನ್ನಿ
ಯಾವ ಮರಿ ಅಣ್ಣ ಸಾಕಿರೋದು ಇವಾಗ?
ಕೊಟ್ರೇಶ್ವರ. ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಬನ್ನೂರಿದೆ ಹೆಣ್ಕುರಿಗಳು, Amingad ಇದೆ.
ಹಾಂ ಹಾಂ.
ಆಲ್ರೆಡಿ ನಮ್ಮದು ಮೇಜರ್ ಫೋಕಸ್ ಇದ್ದಿರೋದು ಫ್ಯಾಟ್ನಿಂಗ್ ಮೇಲೆ. ಕೆಂಗುರಿ ಆಲ್ರೆಡಿ ಕೆಂಗುರಿ ನಾವು 2 ಬ್ಯಾಚ್ ಸೇಲ್ ಮಾಡಿದ್ದೀವಿ.
ಕೆಂಗುರಿ. ಹಾಂ ಹಾಂ ಹಾಂ.
ಅನದರ್ 10 ಡೇಸ್ ಒಳಗಡೆ ಇನ್ನೊಂದು ಸತಿ ಮರಿ ತೊಗೊಂಡು ಬಂದು ಸಾಕಿ 3 ತಿಂಗಳು ಸೇಲ್ ಮಾಡ್ತೀವಿ ಕೊಟೇಶನ್.
ಈ ಸತಿ ಯಾವ ಬ್ಯಾಚ್ ಇದೆ ಅಣ್ಣ ಈಗ?
ಇವಾಗ Amingad ಇದೆ ಸರ್.
Amingad ಇದೆ. ಹಾಂ ಹಾಂ.
Amingad ಅಂದರೆ ನಮ್ಮದು ತಳಿ ಹೆಸರು ಬಂದು yalaga.
Yalaga.
ಅಂದರೆ ಫೇಮಸ್ ಆಗಿ Amingad ಸಂತೆ ಇದೆಯಲ್ವಾ, ಈ ಹೆಸರು ಇಟ್ಬಿಟ್ಟವ್ರೆ ಮರಿ ಮೇಲೆ Amingad ಅಂತ.
ಹ್ಞೂ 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 ಹ್ಞೂ
ಬಹಳ ಚೆನ್ನಾಗಿ yalaga ಹೇಳಿದ್ರೆ ಅಂಡರ್ಸ್ಟ್ಯಾಂಡ್ ಆಗಲ್ಲ, ಏನು ಸರ್ yalaga ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಗಾನೇ Amingad.
ಹಾಂ ಹಾಂ ಹಾಂ. ಬರೋಣ ನೋಡೋಣ.
ಬನ್ನಿ ಸರ್.
ಟೋಟಲ್ ಎಷ್ಟಿದೆ ಅಣ್ಣ ಮರಿ ಇವೆಲ್ಲ?
ಇವಾಗ ಇದು ಬಕ್ರೀದ್ಗೆ ರೆಡಿ ಆಗಿರೋದು ಒಂದು 45 ಇದೆ ಮರಿ.
ಬಕ್ರೀದ್ಗೆ?
ಬರೀ ಬಕ್ರೀದ್ಗೆ ಕೊಡೋದು.
ಹಾಂ ಹಾಂ ಹಾಂ
ಯಾರಾದರೂ ಕಾಯಿಶ್ ಮಂದಿ ಯಾರಾದರೂ ಬಂದರು ನಮಗೆ ಬೇಕು, ನಾವು ಇವ್ರ ಖುಷಿನ ಇಂಪಾರ್ಟೆಂಟ್ ನಮಗೆ, ತೊಗೊಂಡು ಹೋಗಿ ಇವರೇ ಸಾಕಿ ಅಂತ ಕೊಡ್ತೀವಿ.
ಹಾಂ ಹಾಂ ಹಾಂ.
ಅಂದರೆ ಮೇನ್ ಅಜೆಂಡಾ ನಮ್ಮದು ಬಕ್ರೀದ್ಗೆನೆ ಕೊಡೋದು.
ಬಕ್ರೀದ್ಗೆ.
ಹೌದು, ಇವಾಗ ramjan ಆದಮೇಲೆ ಒಂದು 2 ತಿಂಗಳು ಇರುತ್ತೆ ಬಕ್ರೀದ್ಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ramjan ಆದಮೇಲೆ ಸೇಲ್ಸ್ ಶುರು ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದ್ರದ್ದು ಸಾಕಾಣಿಕೆ ಯಾವ ಥರ ಇರುತ್ತೆ ಅಣ್ಣ ಇದ್ರದ್ದು?
ಸರ್, ಸಾಕಾಣಿಕೆ ಬಹಳ ಈಸಿ ಇದೆ.
ಹಾಂ ಹಾಂ.
ಅಂದರೆ ನಾವು ಶ್ರದ್ಧೆಯಿಂದ ಮಾಡಬೇಕು. ಓಕೆ, ಶ್ರದ್ಧೆಯಿಂದ ಮಾಡಿಲ್ಲ ಅಂದರೆ ಯಾವುದು ಕೆಲಸ ಆರಾಮ ಇಲ್ಲ, ಬಹಳ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ. ಇದು ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಡೈಲಿ?
ಸರ್, ಮೇಂಟೆನೆನ್ಸ್ ನಾವು ಬಹಳ ಈಸಿ ಮಾಡಿಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಬೆಳಗ್ಗೆ ಎದ್ದಿದ ತಕ್ಷಣ ಗುಡಿಸ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಗುಡಿಸಿದ ತಕ್ಷಣ ಎಲ್ಲರಿಗೆ ಮೇವು ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಮೇವು ಹಾಕಿ ಆದಮೇಲೆ ಮಧ್ಯಾಹ್ನ ನೀರು ಕೊಡ್ತೀವಿ.
ಹಾಂ ಹಾಂ ಹಾಂ.
ಓಕೆ, ನಾವು ಕೊಡೋದು TMR ಜಾಸ್ತಿ ಮರಿಗೆ.
TMR ಅಣ್ಣ. ಹಾಂ ಹಾಂ.
ಹೌದು, ಟೋಟಲ್ ಮಿಕ್ಸ್ ರೇಷನ್ ಅಂತ.
ಟೋಟಲ್ ಮಿಕ್ಸ್ ರೇಷನ್ ಅಂತ ಹೇಳಿ.
ಇವಾಗ ಏನು ಟಬ್ಬಲ್ಲಿ ನೀವು ತೋರಿಸ್ತಾ ಇದ್ದೀರಾ, ಇದು ಎಲ್ಲ ಬಂದು TMR.
ಹಾಂ ಹಾಂ ಹಾಂ. ಇದೆಲ್ಲ TMR ಅಣ್ಣ ಇದೆಲ್ಲ?
ಎಸ್,
ಹಾಂ ಹಾಂ ಹಾಂ. ಏನೇನು ಇರುತ್ತೆ ಇದನ್ನ ಟೋಟಲ್ ಇದ್ರಲ್ಲಿ TMR ಅಲ್ಲಿ?
TMR ಅಲ್ಲಿ ಟೋಟಲ್ ಮಿಕ್ಸ್ ರೇಷನ್. ಈ TMR ಅಲ್ಲಿ ಎಲ್ಲ ಪದಾರ್ಥ ಬರುತ್ತೆ.
ಹ್ಞೂ ಹ್ಞೂ.
ಮೆಕ್ಕೆಜೋಳ, ರಾಗಿ ಹುಲ್ಲು, ಭತ್ತ, ಮತ್ತೆ ಕಡಲೆಬಳ್ಳಿ, ಎಲ್ಲ ಏನೇನು ಪದಾರ್ಥ ನಾವು ಕೊಡ್ತೀವಿ ಮರಿಗೆ ಎಲ್ಲ ಸೇರಿಸಿ ಒಂದು ಮಿಕ್ಸ್ಚರ್ ಮಾಡೋರೆ.
ಹಾಂ ಹಾಂ.
ಇದರಲ್ಲಿ ನ್ಯೂಟ್ರಿಷನ್ಸು, ಮಿನಿರಲ್ಸು, ಮತ್ತು ಕಾನ್ಸಂಟ್ರೇಟೆಡ್ ಮಿಕ್ಸ್ ಇರುತ್ತೆ. ಎಲ್ಲ ಸೇರಿಸಿ ಒಂದು ಪದಾರ್ಥ ರೆಡಿ ಮಾಡೋರೆ TMR ಅಂತ.
ಹ್ಞೂ ಹ್ಞೂ.
ಬಹಳ ಈಸಿ ಇದೆ ಇದು ರೈತರಿಗೆ.
ರೈತರಿಗೆ ಈಸಿ ಇದೆ ಇದು. ಹಾಂ ಹಾಂ.
ಹೌದು, ಯಾಕಂದ್ರೆ ನೋಡಿ, ಇವಾಗ ನೀವು ರಾಗಿ ಹುಲ್ಲು ಬೇಕಾದ್ರೆ ನೀವು ದೊಡ್ಡಬಳ್ಳಾಪುರ ಹೋಗಬೇಕು, ಇಲ್ಲಾಂದ್ರೆ ಹಳೆ ಮೈಸೂರು ಭಾಗಕ್ಕೆ ಹೋಗಬೇಕು. ನಿಮ್ಗೇನಾದ್ರೂ ಕಡಲೆಬಳ್ಳಿ ಬೇಕಾದ್ರೆ ನಾವು ನಮ್ಮ ಉತ್ತರ ಕರ್ನಾಟಕ ಹೋಗಬೇಕು.
ಹ್ಞೂ ಹ್ಞೂ.
ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇರುತ್ತೆ ಜಾಸ್ತಿ.
ಹಾಂ ಹಾಂ ಹಾಂ.
ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ನಿಮ್ಮ ಹತ್ರ ಟೈಮ್ ಇರಲ್ಲ ಹೋಗೋದು ತೊಗೊಂಡ್ ಬರೋದು.
ಹಾಂ ಅಣ್ಣಯ್ಯ. ಹಾಂ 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 ಅಣ್ಣಯ್ಯ.
ಇದಕ್ಕೆ ಕಂಪನಿಯವರು ಏನ್ ಮಾಡೋರೆ, ಇದು ಒಂದು ಸ್ಟಾರ್ಟಪ್ ಕಂಪನಿ ಆಂಧ್ರದಲ್ಲಿ.
ಹಾಂ ಹಾಂ ಹಾಂ.
ನಮ್ಮ ಥರ ಯುವಕರು ಇವರು ಏನು ಮಾಡೋರೆ, ಮುಂದೆ ಬಂದು ಒಂದು ಕಂಪನಿ ಸ್ಟಾರ್ಟ್ ಮಾಡಿ ಒಂದು TMR ready ಮಾಡಿ ಎಲ್ಲರಿಗೆ ಅನುಕೂಲ ಮಾಡ್ತಾವ್ರೆ.
ಹಾ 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 ಅಣ್ಣಯ್ಯ. ಹಾ ಹಾ ಇದ್ರ ಸಾಕಾಣಿಕೆ ನಮ್ಗೇನು ಈಸಿ ಮಾಡ್ಕೋಬೇಕಂದ್ರೆ ಯಾವ ತರ ಮಾಡ್ಕೋಬೋದು ಅಣ್ಣ ಇದ್ರ ನಾವು?
ಸರ್, ಈಸಿ ಇದೆ ಹೇಳ್ತಾ ಇರೋದಲ್ವಾ, TMR ಮೇಲೆ ಫೋಕಸ್ ಇರಬೇಕು.
ಹಾ, ಈ TMR ಬಿಟ್ರೆ ಅಣ್ಣಯ್ಯ ನಾನು.
TMR ಬಿಟ್ಟಾದ್ಮೇಲೆ ಮರಿಗೆ ಕರೆಕ್ಟಾಗಿ ನೀವು ಆನ್ ಟೈಮ್ ಮೇವು ಕೊಡ್ತಾ ಇರಬೇಕು.
ಹಾ ಹಾ ಹಾ
ಮತ್ತೆ ಮರಿಗೆ ತೊಂದರೆ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ತೊಂದರೆ ಹೇಗೆ ಅಂದರೆ ಕರೆಕ್ಟಾಗಿ ನೋಡಲ್ಲ ನೀವು.
ಹ್ಮ್ ಹ್ಮ್ ಹ್ಮ್
ಇವತ್ತು ಏನಾಗಿದೆ, ಲೇಬರ್ ಸಮಸ್ಯೆ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಲೇಬರ್ ನೀವು ಇಟ್ಬಿಡ್ತೀರಾ ಫಾರ್ಮಲ್ಲಿ ಅಂದರೆ ಆ ಲೇಬರ್ ಹೇಗೆ ನೋಡ್ತಾವನೆ, ಇದು ಮುಖ್ಯ.
ಹ್ಮ್ ಹ್ಮ್
ನೋಡಿ, ಮರಿಗೆ ಬಾಯಿ ಇಲ್ಲ, ನೀರು ಕೊಡಿ ನನಗೆ, ಮೇವು ಕೊಡಿ ಎಲ್ಲ ಕೇಳೋದು.
ಹ್ಮ್ ಹೌದೌದು.
ಓಕೆ, ಲೇಬರ್ ಫೋಕಸ್ ಇರಬೇಕು ಮೇನು.
ಹ್ಮ್ ಹ್ಮ್ ಹ್ಮ್
ಲೇಬರ್ ನಿಮ್ಮ ಹತ್ರ ಚೆನ್ನಾಗಿದ್ರೆ ಆಟೋಮೆಟಿಕ್ಲಿ ನಿಮ್ಮ ಮರಿ ಡೆವಲಪ್ಮೆಂಟ್ ಒಳ್ಳೆ ಬರುತ್ತೆ.
ಹ್ಮ್
ಇದಕ್ಕೆ ಒಳ್ಳೆ ಲೇಬರ್ ನೀವು ನೋಡಿಕೊಂಡು ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಲೇಬರ್ ಶ್ರದ್ಧೆಯಿಂದ ಮಾಡಿದ್ರೆ ಮತ್ತೆ ನಿಮ್ಮ ಇನ್ವಾಲ್ವ್ಮೆಂಟು ವೆರಿ ಇಂಪಾರ್ಟೆಂಟು.
ಹಾ ಹಾ ಹಾ
ನೀವು ಬಂದು ನಾನು ಎಲ್ಲಿ ಕೂತ್ಕೊಂಡು ನಾನು CCTVನಲ್ಲಿ ನೋಡ್ತೀನಿ ಏನು ಮಾಡ್ತಾವನೆ ಲೇಬರು, ಇದು ಎಲ್ಲ ಆಗಲ್ಲ.
ಹಾ ಹಾ ಹಾ
ನೀವು ಏನಾದರೂ ಇನ್ವಾಲ್ವ್ಮೆಂಟು ಕೊಟ್ಟಿಲ್ಲ ಅಂದರೆ ಖಂಡಿತ ಈ ಫಾರ್ಮ್ ನೀವು ಮುಚ್ಚಲೇಬೇಕು.
ಹ್ಮ್ ಹ್ಮ್
ಓಕೆ, ನಿಮ್ಮ ಮಿನಿಮಮ್ ಆಗಿ ಒಂದು 60-70% ನಿಮ್ಮದು ಇನ್ವಾಲ್ವ್ಮೆಂಟ್ ಇರಬೇಕು. ಮತ್ತೆ ಬಂದು ಅಬ್ಸರ್ವೇಷನ್ ಮಾಡಬೇಕು, ಮರಿದು ಗ್ರೋತ್ ಹೇಗಿದೆ, ಮರಿದು ಡೆವಲಪ್ಮೆಂಟ್ ಹೇಗೆ ನಡೀತಾ ಇದೆ, ಕರೆಕ್ಟಾಗಿ ಫೀಡಿಂಗ್ ಸಿಸ್ಟಮ್ ಆಗ್ತಾ ಇದೆಯಾ, ಎಲ್ಲ ನೀವು ಸ್ವಲ್ಪ ಇನ್ವಾಲ್ವ್ಮೆಂಟ್ ಮಾಡಿದಾಗ ಈ ಲೇಬರ್ಗೆ ಏನಾಗುತ್ತೆ, ನಮ್ಮ ಯಜಮಾನರು ಬಂದು ಚೆಕ್ ಮಾಡ್ತಾವ್ರಪ್ಪ, ಇವನ್ಗೇನೆ ಒಂದು ಇದು ಇರುತ್ತೆ ಕಾಳಜಿ, ಕರೆಕ್ಟಾಗಿ ನಾನು ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನಾದರೂ ಮರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇಮಿಡಿಯೇಟ್ ಆಗಿ ನೀವು ಇಂಜೆಕ್ಷನ್ಸು ಟ್ಯಾಬ್ಲೆಟ್ಸು ಎಲ್ಲ ಕೊಡಬೇಕು.
ಹ್ಮ್
ಈನ್ ಪಾಡಿಗೆನೆ ಬಿಟ್ಬಿಟ್ರೆ ಆಟೋಮೆಟಿಕ್ಲಿ ಒಂದು 2 days ಆದಮೇಲೆ ಮರಿ ನಾವು ಆಮೇಲೆ ಏನಾದರೂ ತೊಂದರೆ ಆಗ್ಬಿಟ್ರೆ ನಮಗೆ ಕಾಪಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಇಮಿಡಿಯೇಟ್ ಆಗಿ ನೀವು ಪ್ರಿಕಾಷನ್ ಕೊಡಬೇಕು, ಫಸ್ಟ್ ಏಡ್ ಮಾಡಲೇಬೇಕು.
ಈಗ ನೀವು ಕೆಂಗೂರಿನ ಸಾಕಿದ್ರ, ಎಳಗನ ಸಾಕಿದ್ರ, ಬನ್ನೂರು ಸಾಕಿದ್ರ, ಈ ಮೂರರಲ್ಲಿ ಯಾವ್ದು ನಿಮ್ಗೆ ಲಾಭದಾಯಕ?
ಸರ್, ಒಂದು ಮಾತು ಹೇಳ್ತೀನಿ, ಬಹಳ ಜನ ನಮಗೆ ಕಾಲ್ ಮಾಡಿದ್ರು, ಸರ್ ಎಷ್ಟು ನೀವು ದುಡಿತೀರಾ ಅಂತ.
ಹಾ.
ಸರ್, ನಾನು ದುಡಿಯೋದು ಪ್ರಶ್ನೆ ಅಲ್ಲ, ನಮ್ಮ ಕಮಿಟ್ಮೆಂಟ್ ಇಂಪಾರ್ಟೆಂಟು. ಯಾವುದು ಕೆಲಸ ಇರಲಿ ಅಫೆಕ್ಷನಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು.
ಹ್ಮ್
ಯಾವುದು ನೀವು ಬಿಸ್ನೆಸ್ ತಗೊಳ್ಳಿ, ಇವತ್ತು ಶ್ರದ್ಧೆಯಿಂದ ಮಾಡಬೇಕು, ಆಟೋಮೆಟಿಕ್ಲಿ ನಿಮ್ಮದು ಬಿಸ್ನೆಸ್ಸು ಮುಂದೆ ಹೋಗುತ್ತೆ ಸರ್.
ಹ್ಮ್ ಹ್ಮ್
ಬಿಸ್ನೆಸ್ ಮುಂದೆ ಹೋಗೋದು ಒಂದೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು, ಪ್ರಾಫಿಟ್ ಬಂದ್ರೇನೆ ಬಿಸ್ನೆಸ್ ಮುಂದೆ ಹೋಗೋದು.
ಹ್ಮ್ ಹ್ಮ್
ಓಕೆ, ಇವತ್ತು ನಾನು ಬಹಳ ನಮ್ಮ ಡಾಕ್ಟರ್ ವಿಜಯ್ ಸಂಕೇಶ್ವರದ್ದು ವಿಡಿಯೋಸ್ ಬಹಳ ನೋಡ್ತೀನಿ ನಾನು.
ಹ್ಮ್
ಇವರು ಒಂದೇ ಮಾತು ಹೇಳಿರೋದು, ಇವತ್ತು VR logistic ಒಂದು ದೊಡ್ಡ ಮಟ್ಟಿಗೆ ತಗೊಂಡು ಬಂದವ್ರೆ.
ಹ್ಮ್
ಮೋರ್ ದೆನ್ 1500 crores ಇವ್ರದ್ದು ಟರ್ನ್ ಓವರ್ ಇದೆ.
ಹ್ಮ್
ಯಾವಾಗ ಇವರು ಶುರು ಮಾಡಿದ್ರೆ ಬರೀ ಒಂದೇ ಲಾರಿ ಇದ್ದಿರೋದು. ಬಹಳ ಜನ ಹೇಳಿದ್ರು, ಏನಪ್ಪ ನೀನ್ ಮಾಡ್ತೀಯಾ ಲಾರಿನಲ್ಲಿ, ನಿಂದು ಬಿಸ್ನೆಸ್ ಫೇಲ್ ಆಗುತ್ತೆ. ಎಲ್ಲ ಕ್ರಿಟಿಸಿಸಮ್ಸ್ ಇವರು ತಗೊಂಡು ಒಂದು ಮಾತು ಹೇಳಿದ್ರು, ನಾನು ಲವ್ ಅಂಡ್ ಅಫೆಕ್ಷನ್ ಇಂದ ಮಾಡಿದೆ ಕೆಲಸ, ಇವತ್ತು ಈ ಮಟ್ಟಿಗೆ ಬಂದಿರೋದು ನನ್ನ ಬಿಸ್ನೆಸ್.
ಹ್ಮ್
ಸುಮಾರು ಮೋರ್ ದೆನ್ 500 ಎಂಪ್ಲಾಯ್ಮೆಂಟ್ ಕೊಟ್ಟವ್ರೆ. ಏನು ನಮ್ಮ ಡಾಕ್ಟರ್ ಸಂಕೇಶ್ವರ್ ಅವರು.
ಹ್ಮ್.
ಯಾಕೆ? ಎಫೆಕ್ಷನ್, ಕಮಿಟ್ಮೆಂಟು, ವರ್ಕ್ ಯಾವುದು ನೀವು ಮಾಡಿ ಲವ್ ಮಾಡಬೇಕು, ಕೆಲಸಕ್ಕೆ ಪ್ರೀತಿ ಮಾಡಬೇಕು.
ನಾವ್ ಮಾಡೋ ಕೆಲ್ಸ ನಾವು ಪ್ರೀತಿ ಮಾಡ್ಕೊಂಡ ಮಾಡ್ಬೇಕು.
ಪ್ರೀತಿ ಮಾಡಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಹಾ ಹಾ ಹಾ. ಹ್ಮ್.
ಅರ್ಥ ಆಯ್ತಾ ಸರ್?
ಹಾ ಹಾ ಹಾ.
ಯಾರಾದ್ರೂ ಉದ್ಯಮಿ ಇರಲಿ, ನಾನು ಬಂದು ಬರೀ ಪ್ರಾಫಿಟ್ ಮಾಡ್ತೀನಿ ಉದ್ದೇಶ ಇರಬಾರ್ದು.
ಹ್ಮ್. ಹ್ಮ್.
ನಮ್ಮ ಉದ್ದೇಶ ಏನಿರ್ಬೇಕು, ಈ ಬಿಸ್ನೆಸ್ ಇಂದ ಪೀಪಲ್ಗೆ ಎಂಪವರ್ಮೆಂಟ್ ಮಾಡಬೇಕು.
ಹ್ಮ್.
ಎಷ್ಟು ಜನಗೆ ನೀವು ಕೆಲಸ ಕೊಡ್ತೀರಾ, ಇದು ಮುಖ್ಯ. ಕೆಲಸ 4 ಜನ ಇವತ್ತು ಇರ್ಲಿ, ನಾವೇ ಒಂದು 3 ಜನ ಕೆಲಸ ಕೊಟ್ಟಿದ್ದೀವಿ, 3 ಫ್ಯಾಮಿಲಿ ಇವತ್ತು ನಡೀತಾ ಇದೆ.
ಹ್ಮ್. ಹ್ಮ್ ಹ್ಮ್.
ಓಕೆ, ನಾಳೆ ನಮ್ಗೆ ಏನ್ ಗುರಿ ಇರ್ಬೇಕು, 1 ಇಯರ್ ಆದ್ಮೇಲೆ ಮಿನಿಮಮ್ 10 ಜನಗೆ ಜಾಬ್ ಕೊಡ್ಬೇಕು.
ಹ್ಮ್.
ಓಕೆ, ಇದು ಮಾತು ಬಹಳ ನನ್ಗೆ ಎಫೆಕ್ಟ್ ಆಯ್ತು ಡಾಕ್ಟರ್ ಸಂಕೇಶ್ವರ್ ಅವ್ರದ್ದು.
ಹ್ಮ್ ಹ್ಮ್.
ಇದಕ್ಕೆ ನಾವು ಅಂಡರ್ಸ್ಟ್ಯಾಂಡ್ ಮಾಡಬೇಕು, ಯಾವ್ದು ಉದ್ಯಮ ಇರಲಿ ಫಸ್ಟ್ ಬಿಸ್ನೆಸ್ ಮೇಲೆ ಫೋಕಸ್ ಮಾಡಿ.
ಅಂದ್ರೆ ನಿಮ್ ಪ್ರಕಾರ ನಾವು ಮಾಡೋ ಕೆಲ್ಸದಲ್ಲಿ ಶ್ರದ್ಧೆಯಿಂದ ಮಾಡ್ಬೇಕು, ಅದ್ರ ಮೇಲೆ ಪ್ರೀತಿ ಇಟ್ಕೊಂಡ್ ಮಾಡ್ಬೇಕು.
ಎಸ್, ಹೌದು
ಒಂದ್ ಎರಡು ಜನಕ್ಕೆ ನಮ್ಮಿಂದ ಹೆಲ್ಪ್ ಆಗೋ ಅನ್ನೋ ತರ ಒಂದ್ ಕಮಿಟ್ಮೆಂಟ್ ಬೇಕು.
ಹೌದು,
ಹಂಗಿದ್ದಾಗ ಮಾತ್ರ ನಾವು ಯಶಸ್ಸು ಸಾಧಿಸ್ತೇನೆ ಅಂತೀರ.
ಎಸ್ ಯಶಸ್. ಯಾವ್ದು ಬಿಸ್ನೆಸ್ ಮಾಡಿ ಕೊಟ್ರೇಶ್ ಅವರೇ, ನಿಮ್ದು ಯೂಟ್ಯೂಬ್ ತಗೊಳ್ಳಿ.
ಹಾ ಹಾ ಹಾ.
ಇವತ್ತು ನೀವು ಎಷ್ಟು ದೂರದಿಂದ ಬಂದಿದ್ದೀರಾ, ಯಾಕೆ ನಿಮ್ ಜಾಬ್ ಬಗ್ಗೆ ನೀವು ಕಮಿಟೆಡ್ ಇದ್ದೀರಾ.
ಹ್ಮ್.
ಓಕೆ, ಮೇನ್ ಕಮಿಟ್ಮೆಂಟ್ ಇರಬೇಕು, ಟ್ರಸ್ಟ್ ಇರಬೇಕು, ಲವ್ ಇರಬೇಕು ಜಾಬ್ ಬಗ್ಗೆ.
ಹ್ಮ್.
ಆದ್ಮೇಲೆನೆ ನಿಮ್ದು ಯಾವ್ದು ನೀವು ಒಡನಾಟ ಮಾಡ್ತೀರಾ ಇದ್ರಲ್ಲಿ ಸಕ್ಸಸ್ ಇದ್ದೇ ಇರುತ್ತೆ.
ಹೌದು.
ಅಂದ್ರೆ ನಮ್ ಕಮಿಟ್ಮೆಂಟ್ ಶ್ರದ್ಧೆಯಿಂದ ನೋಡ್ಬೇಕು. ಇವತ್ತು ನಮ್ಮ ಮರಿನೇ ನೋಡ್ಕೊಳ್ಳಿ, ನಾವು ಎದ್ದಿದ ತಕ್ಷಣ
ಹ್ಮ್. ಹ್ಮ್. ಹ್ಮ್.
ಮೊಬೈಲ್ ನೋಡಲ್ಲ, ನಾವು ಡೈರೆಕ್ಟ್ ಮರಿಗೆ ಬಂದು ನೋಡ್ತೀವಿ.
ಹಾ. ಹಾ.
ಯಾಕೆ ಗೊತ್ತಾ? ಮರಿ ಇದು ತಿನ್ನೋದು ಹೇಗಿದೆ, ಯಾವ್ದು ಮರಿ ತಿಂತಾ ಇಲ್ಲ, ಯಾವ್ದು ಮರಿ ಮಂಕಿದ್ಯಾ, ಎಲ್ಲ ನಾವು ಅಬ್ಸರ್ವೇಷನ್ ಮಾಡ್ತಾ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್.
ಮತ್ತೆ ಮರಿ ಏನಾದ್ರು ಸೈಲೆಂಟ್ ಇದೆಯಾ ಚೆಕ್ ಮಾಡಬೇಕು. ಏನಾದ್ರು ಮರಿಗೆ ಹುಷಾರಿಲ್ಲ, ಇಮಿಡಿಯೇಟ್ ಆಗಿ ಫಸ್ಟ್ ಏಡ್ ಮಾಡ್ಲೇಬೇಕು. ನೀವು ಮಾಡಿಲ್ಲ ಅಂದ್ರೆ ನಿಮ್ ಮರಿ ಅಷ್ಟೇ.
ಕಳ್ಕೊಬೇಕಾಗತ್ತೆ. ಹ್ಮ್ ಹ್ಮ್ ಹ್ಮ್.
ನೀವು ಸ್ವಲ್ಪ ಸ್ಲೋ ಆಗ್ತೀನಿ ಅಂದ್ರೆ 100% ಮರಿ ಸ್ಲೋ ಆಗ್ಬಿಡುತ್ತೆ ಆಮೇಲೆ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಸ್ಟಾರ್ಟಿಂಗ್ ಇಂದ ಸಾಕಿದ್ ಎಷ್ಟಿಂದ ಅಣ್ಣ ಇಲ್ಲಿ ಕುರಿಗಳನ್ನ?
ಸರ್, ಇದು ಎಲ್ಲ 3.5 ತಿಂಗಳು 4 ತಿಂಗಳಿಗೆ ಬಂದಿರೋದು, ಎಲ್ಲ ಚಿಕ್ಕ ಚಿಕ್ಕ ಮರಿ.
ಹಾ ಹಾ.
ಇವತ್ತು ನೋಡಿ ನಮ್ಮ ಮರಿದು ಡೆವಲಪ್ಮೆಂಟ್ ಹೇಗಿದೆ.
ಹ್ಮ್ ಹ್ಮ್ ಹ್ಮ್.
ಓಕೆ, ನಾವು ಪ್ಯೂರ್ಲಿ TMR ಹಾಕ್ತೀವಿ ಸರ್.
ಪೂರ್ತಿ TMR ಅಣ್ಣ.
TMR ಹಾಕೋದು, ಬೇರೆ ಏನು ಹಾಕಲ್ಲ, ಬೇರೆ ಏನು ಹಾಕಲ್ಲ ಸರ್.
ಹಾ ಹಾ. ಈ ಹಸು ಹುಲ್ಲು ಆ ತರ ಏನು ಹಾಕಲ್ಲಣ್ಣ ನೀವು? ಹಾ ಹಾ ಹಾ.
TMR ಬಿಟ್ರೆ ಬೇರೆ ನಾವು ಟಚ್ಚೇ ಮಾಡಲ್ಲ ಸರ್.
ಹಾ. ಹಾ ಹಾ.
ನಮಗೆ TMR ಇಂದ ಬಹಳ ವರ್ಕೌಟ್ ಆಗಿದೆ ಸರ್.
ಹಾ ಹಾ.
ಯಾಕಂದ್ರೆ ನಾವು ಸುಳ್ಳು ಹೇಳಬಾರ್ದು, ನಮ್ಮಿಂದ 10 ಜನಗೆ ವರ್ಕೌಟ್ ಆಗಬೇಕು.
ಹಾ. ಹಾ ಹಾ.
ಮತ್ತೆ ಪ್ರಾಪರ್ ನೀರು ಬರುತ್ತೆ, ಸರ್ ಕರೆಕ್ಟ್ ಆಗಿ ಕುಡ್ಕೊಂಡಿರ್ತಾರೆ ಮರಿ.
ನೀರು ಬರ್ತಿರುತ್ತೆ ಇಲ್ಲಿ. ಹಾ. ಹ್ಮ್.
ಮತ್ತೆ ಎಲ್ಲ ಮರಿಗೆ ಏನೇನ್ ಬೇಕು, ಫ್ಯಾನ್ಸು, ಲೈಟ್ಸು ಎಲ್ಲ ನಾವು 100% ಇವ್ರಿಗೆ ನೋಡ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್. ಈಗ ಫುಡ್ ಯಾವ್ಯಾವ ಟೈಮಿಗೆ ಕೊಡ್ತೀರಣ್ಣ ಇಲ್ಲಿ?
ಸರ್, ಬೆಳಗ್ಗೆ 8 ಗಂಟೆಗೆಲ್ಲ ಹಾಕ್ಬಿಡ್ತೀವಿ ಸರ್.
ಬೆಳಗ್ಗೆ 8 ಗಂಟೆಗೆ.
8 ಗಂಟೆಗೆ ಒಂದು ರೌಂಡ್ ಹಾಕ್ಬಿಡುತ್ತೆ.
ಹಾ ಹಾ.
12 o'clock 1 ಗಂಟೆಗೆ ಎಲ್ಲ ಖಾಲಿ ಮಾಡ್ಕೊತಾರೆ.
ಹ್ಮ್ ಹ್ಮ್.
ಆಮೇಲೆ 4 ಗಂಟೆಗೆ ಇನ್ನೊಂದ್ಸತಿ ಹಾಕ್ತೀವಿ ಸರ್. 4 ಗಂಟೆಗೆ ಹಾಕ್ಬಿಟ್ರೆ ಪೂರ್ತಿ ದಿನ ತಿನ್ಕೊಂಡು ಆರಾಮಾಗಿರುತ್ತೆ ಸರ್.
ಈಗ ನಾನು ಈಗ ಟೋಟಲ್ ಎಷ್ಟು ಕುರಿ ನಾನು ತಗೊಂಡಿರೋದು?
ಸರ್, ಇವಾಗ ಈ ಟೋಟಲ್ ಸ್ಟ್ಯಾಂಡ್ ಅಲ್ಲಿ 200 ಮರಿ ಸಾಕ್ಬೋದು.
200 ಮರಿಗೆ ಎಷ್ಟು TMR ಬೇಕಾಗುತ್ತೆ?
ಸರ್, 200 ಮರಿಗೆ ಡೈಲಿ ಅಂದ್ರೆ ಒಂದು 20 ಮೂಟೆ ಬೇಕು ಸರ್.
ಅಂದ್ರೆ 20 ಮೂಟೆ ಅಂದ್ರೆ 20 ಬ್ಯಾಗ್.
20 ಬ್ಯಾಗು, 25 ಕೆಜಿ ಬ್ಯಾಗ್ ಬರುತ್ತೆ.
20 ಬ್ಯಾಗ್ ಬೇಕಾ? ಹಾ ಹಾ.
ಒಂದ್ ಮರಿನ ಆರಾಮ 2 ಕೆಜಿಯಿಂದ 2 ಕೆಜಿ 2.5 ಕೆಜಿ ತಿನ್ನುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಓಕೆ, ಒಂದ್ ಮರಿ per day.
ಒಂದ್ ಮರಿ ಈಗ ಏನು, ಈಗ ಒಂದ್ ಮರಿ ಇದೆ ಅಂದ್ರೆ ಇದು ಒಂದು 2ರಿಂದ 3 ಕೆಜಿ ತಿನ್ನತ್ತೆ.
Yes sir, Body weight ಮೇಲೆ ಹೋಗುತ್ತೆ ಸರ್.
hmm hmm hmm. ಹಾ ಹಾ.
ಇವಾಗ ನೋಡಿ, body weight more than 30 kg ಇದ್ರೆ ಆರಾಮ 2 ಕೆಜಿ ತಿನ್ನುತ್ತೆ ಸರ್.
ಈ TMRಕ್ಕೂ ಮತ್ತೆ ಈಗ ನಾರ್ಮಲ್ ಫುಡ್, ಈಗ ನಾನು ಹುಲ್ಲು ಹಾಕ್ಬೋದು ಅಥವಾ ಇನ್ನೊಂದು ಮತ್ತೊಂದು ಮುಗ್ದೊಂದು ಹಾಕ್ಬೋದು, ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇರುತ್ತಲ್ಲ?
ಸರ್, ಸಿಂಪಲ್ ಆಗಿ ಹೇಳ್ತೀನಿ ಸರ್.
ಹ್ಮ್.
ಮಿಲ್ಸ್ ಯಾಕೆ ತಿಂತೀರಾ ಸರ್ ನೀವು?
ಏನು?
ಮಿಲ್ಸು ನೀವು ಹೋಟೆಲ್ಗೆ ಹೋಗ್ತೀರಾ,
ಹಾ. ನ್ಯೂಟ್ರಿಷನ್ ಬರ್ಲಿ, ನಮ್ಗೆ ಸ್ವಲ್ಪ ಬಾಡಿ ಗಿಡಿ ಸ್ಟ್ರೆಂತ್ ಆಗ್ಲಿ ಅಂತ.
ಎಲ್ಲ ಪದಾರ್ಥ ಇರುತ್ತೆ ಒಂದೇ ಪ್ಲೇಟಲ್ಲಿ.
ಹಾ.
ಬರೀ ನೀವು ಮುದ್ದೆ ತಿನ್ಬಿಡ್ತೀರಾ.
ಹ್ಮ್
ಮುದ್ದೆ ತಿಂದ್ರೆ ಇದು ಬಂದ್ಬಿಡುತ್ತೆ ನಿಮಗೆ ಪ್ರೋಟೀನ್ಸು. ಓಕೆ, ಎಲ್ಲ ತಿಂದ್ರೆ ಇನ್ನೂ ಜಾಸ್ತಿ ನಿಮಗೆ ವಿಟಮಿನ್ಸು ಪ್ರೋಟೀನ್ಸು ಎಲ್ಲ ಬರುತ್ತೆ ಸರ್.
ಹ್ಮ್ ಹ್ಮ್.
ಒಂಥರ ಇದು ಕಾನ್ಸಂಟ್ರೇಟೆಡ್ ಫುಡ್ ಎಲ್ಲ ಒಂದ್ ಪ್ಲೇಟಲ್ಲಿ.
ಸೊ ಗೈನ್ ಆಗೋದಕ್ಕೋಸ್ಕರ ನೀವು ಅದನ್ನ ಕೊಡ್ತಿರೋದು.
ಹೌದು ಹೌದು ಸರ್, ಒಂದ್ ಪ್ಲೇಟಲ್ಲಿ ಎಲ್ಲ ಬಂದ್ಬಿಡುತ್ತೆ ಸರ್.
ಹ್ಮ್ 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 ಹ್ಮ್.
ಇದಕ್ಕೆ TMR simple ಆಗಿ total mix ration ಎಲ್ಲ ಇರುತ್ತೆ ಸರ್ ಇದರಲ್ಲಿ.
Total mix ration ಅಂತ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಕಾಳುಗಳು, ಮತ್ತೆ ಜೋಳ, ಭತ್ತ
ಹಾ. ಟೋಟಲ್ ಏನೇನು ಇರುತ್ತಣ್ಣ ಇದ್ರಲ್ಲಿ ಈಗ? ಟೋಟಲ್ ಮಿಕ್ಸ್ ರೇಷನ್ ಅಂದ್ರೆ ಎಲ್ಲಾ ಕಾಳು ಕಡಿದೆಲ್ಲ ಇದ್ರಲ್ಲೇ ಇರುತ್ತೆ.
ಎಲ್ಲ ಇರುತ್ತೆ ಸರ್.
ಹ್ಮ್ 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 ಹ್ಮ್. ಡೈಲಿ 3 ಟೈಮ್ ಹಾಕ್ಬೇಕಣ್ಣ ಇದಕ್ಕೆ?
ಸರ್, 2 ಟೈಮ್ ಸಾಕು ಸರ್, 2 ಟೈಮ್ ಸಾಕು ಸರ್.
2 ಟೈಮ್ ಸಾಕು. ಹಾ ಹಾ
ಬೆಳಗ್ಗೆ 8 ಗಂಟೆಗೆ, ಆಮೇಲೆ 4ರಿಂದ 5 ಗಂಟೆಗೆ ಒಂದ್ಸಲಿ ಹಾಕ್ತೀವಿ ಸರ್.
ಹಾ. ಹ್ಮ್ ಹ್ಮ್
ಮರಿ ತೋರಿಸಿ ಸರ್. ಮರಿ ಓಡಾಡ್ತಾ ಇರಬೇಕು, ಆಟ ಆಡ್ತಾ ಇರಬೇಕು, ಆಕ್ಟಿವ್ ಇರಬೇಕು, ಮಂಕ್ ಇರಬಾರ್ದು.
ಹ್ಮ್. ಹಾ ಹಾ ಹಾ. ಹ್ಮ್.
ಮರಿ ಜಾಸ್ತಿ ಕೂತ್ಕೊಂಡ್ರೇನೆ ನಾವು ಈ ತರ ಟಚ್ ಮಾಡಿ ಚೆಕ್ ಮಾಡಬೇಕು, ಈ ತರ ಇದ್ರೊಳ್ಬೇಕು, ಸೈಲೆಂಟ್ ಆಗಿರ್ಬಾರ್ದು.
ಹಾ. ಹ್ಮ್ ಹ್ಮ್ ಹ್ಮ್.
ಓಕೆ, ಏನಾದರೂ ಜ್ವರ, ಏನಾದರೂ ನೆಗಡಿ, ಏನಾದರೂ ಬೇರೆ ಬೇರೆ ರೋಗ ಇರುತ್ತೆ, ನಾವು ಇಮಿಡಿಯೇಟ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡಬೇಕು.
ಸೈಲೆಂಟ್ ಆಗಿದ್ರೆ ಏನ್ ಪ್ರಾಬ್ಲಮ್? ಹಾ. ಹ್ಮ್ ಹ್ಮ್
ನಾವು ಬರೀ ಮರಿ ತಗೊಂಡ್ ಬಂದಾದ್ಮೇಲೆ 15-20 ಡೇಸ್ ಒಂದ್ ತಿಂಗ್ಳುನೇ ಟಚ್ ಮಾಡಲ್ಲ. ಯಾಕೆ ಗೊತ್ತಾ ಸರ್? ಮರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು. ನಮ್ಮ ಬಹಳ ರೈತರು ಏನ್ ಮಾಡ್ತಾ ಇದಾರೆ ಗೊತ್ತಾ, ಇವತ್ತು ಸಂತೆಯಿಂದ ಮರಿ ತಗೊಂಡ್ ಬನ್ನಿ ತಕ್ಷಣ 2 ದಿನ ಒಳಗಡೆನೆ ಡಿವಾರ್ಮಿಂಗ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಪಾಪ ಮರಿ ಎಷ್ಟು ದೂರದಿಂದ ಟ್ರಾವೆಲ್ ಮಾಡಿ 2-3 ದಿನ ಒಳಗಡೆ ಮಾರಬಾರ್ದು.
ಹ್ಮ್
ಪಾಪ ಕ್ಲೈಮೇಟ್ ಅಡ್ಜಸ್ಟ್ ಆಗ್ಬೇಕು ಮರಿಗೆ.
ಹ್ಮ್
ನೀವು ಎಕ್ಸಾಂಪಲ್ ಬೇರೆ ಸ್ಟೇಟ್ಗೆ ಹೋಗ್ತೀರಾ, ನೀವು ಹೋಗಿದ ತಕ್ಷಣ ನೀವು ರಿಲ್ಯಾಕ್ಸೇಷನ್ ಮಾಡಬೇಕು. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ನೀವು ವಾರ್ಮ್ ಅಪ್ ಮಾಡಿ ರೆಡಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ಇದಕ್ಕೆ ವ್ಯಾಕ್ಸಿನೇಷನ್ ಯಾವ ತರ ಇರುತ್ತೆ ಅಣ್ಣ?
ಸರ್, ಬರೀ ಎರಡೇ ವ್ಯಾಕ್ಸಿನೇಷನ್ ಮಾಡೋದು ನಾನು.
ಹಾ.
ಒಂದು PPR, ಒಂದು ET.
PPR ಅಂದ್ರೆ ಏನಣ್ಣ ಇದು?
ಸರ್, PPR ಅಂದ್ರೆ ಇದು ಯಾವುದು ಬಾಯಿಂದ ಜೊಳ್ಳು ಬರಬಾರ್ದು.
ಹ್ಮ್
ಇದು ಒಂಥರ ಬಹಳ ಡೇಂಜರ್ ಡಿಸೀಸ್ ಇದು.
ಹ್ಮ್ ಹ್ಮ್
ಮತ್ತೆ ಕಣ್ಣಿಂದ ನೀರು ಬರುತ್ತೆ. ಇದು ಎಲ್ಲ ನಾವು ಇಮಿಡಿಯೇಟ್ ಆಗಿ ಪ್ರಿಕಾಷನ್ ಕೊಡಬೇಕು.
ಹ್ಮ್ ಹ್ಮ್
ಅಂದ್ರೆ ನಾವು ಎಲ್ಲ ಸಾಕೋದು ಸ್ಟ್ಯಾಂಡ್ ಒಳಗಡೆ, ಅಂದ್ರೆ ಮರಿ ಜಾಸ್ತಿ ಆಚೆಗಡೆ ಹೋಗಲ್ಲ.
ಹ್ಮ್ ಹ್ಮ್
ಆಚೆಗಡೆ ಯಾರು ಕರ್ಕೊಂಡು ಹೋಗ್ತಾರೆ ಮರಿ ಎಲ್ಲ, ಇವರು ET ಮಾಡಬೇಕು. ಇವಾಗ ನೋಡಿ, ಸಂತೆಯಿಂದ ನಾವು ತಗೊಂಡ್ ಬಂದಾದ್ಮೇಲೆ ನಮ್ಗೆ ಗೊತ್ತಿರಲ್ಲ ಯಾವ್ದು ಇಂಜೆಕ್ಷನ್ಸು, ಯಾವ್ದು ವ್ಯಾಕ್ಸಿನೇಷನ್ಸ್ ಕೊಟ್ಟಿದ್ದಾರ ನಮ್ಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ನಾವು ಒಂದು 15 ದಿನ ಇಲ್ಲಾಂದ್ರೆ 20 ದಿನ ಡಿವಾರ್ಮಿಂಗ್ ಆದ್ಮೇಲೆ ನಾವು ಮಾಡೋದು ಇಂಜೆಕ್ಷನ್ಸ್ ಎಲ್ಲ.
ಹ್ಮ್
ಬರೀ ಒನ್ ಟೈಮ್ ಕೊಟ್ರೆ ಸಾಕು ಸರ್. ಮತ್ತೆ ನಮ್ಮ TMR food ನಲ್ಲಿ ಕಾಯಿಲೆಗಳು ಜಾಸ್ತಿ ಬರಲ್ಲ ಸರ್, ಬರಲ್ಲ ಸರ್.
ಹ್ಮ್ TMR ಕೂಡ ಕಾಯಿಲೆ ಜಾಸ್ತಿ ಬರಲ್ಲ. ಹ್ಮ್ ಹ್ಮ್
ಯಾಕಂದ್ರೆ ಇದು TMR ತಗೊಂಡ್ರೆ ನೀವು ಒಂಥರ ಒಣಮೇವು ತರ ಇರುತ್ತೆ, ಹಸಿ ಮೇವು ಜಾಸ್ತಿ ಕೊಡಬಾರ್ದು.
ಹ್ಮ್ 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 ಹ್ಮ್
ಬಹಳ ಏನ್ ಮಾಡ್ತಾರೆ ಇವಾಗ, ಅಮೀನಗಡ ಮರಿ ತಗೊಳ್ಳಿ, ಅಮೀನಗಡ ಜಾಗ ಬರೋದು ಉತ್ತರ ಕರ್ನಾಟಕದಲ್ಲಿ, ಬಾಗಲಕೋಟೆ ಈ ಸೈಡಲ್ಲಿ ಎಲ್ಲ ಬಯಲು ಸೀಮೆ, ಹಸಿ ಮೇವುನೇ ಕೊಡಲ್ಲ.
ಹ್ಮ್ ಹ್ಮ್ ಹೌದು.
ಹಸಿ ಮೇವು ಅಂದ್ರೇನೆ ಗೊತ್ತಾಗಲ್ಲ.
ಹ್ಮ್
ನಮ್ಮ ಹಳೆ ಮೈಸೂರಿನಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿದೆ ಅಮೀನಗಡ.
ಹ್ಮ್
ತಗೊಂಡು ಹೋಗಿ ಹಸಿ ಮೇವು ಹಾಕ್ತಾರೆ, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಮರಿ ಏನಾಗುತ್ತೆ, ಹಸಿ ನೋಡಿದ ತಕ್ಷಣ ತಿನ್ಬಿಡುತ್ತೆ, ಲೂಸ್ ಮೋಷನ್ಸ್ ಆಗುತ್ತೆ ಸರ್.
ಹ್ಮ್ ಅದೇ ಅದೇ.
ಲೂಸ್ ಮೋಷನ್ಸ್ ಆಗಿ ಮರಿ ಎಷ್ಟು ಒಳ್ಳೆ ಡೆವಲಪ್ಮೆಂಟ್ ಬಂದಿದೆಯಲ್ವಾ, ಆಟೋಮೆಟಿಕ್ಲಿ ಕಡಿಮೆ ಆಗುತ್ತೆ ಸರ್.
ಹ್ಮ್ ಹಾ ಹ್ಮ್ ಹ್ಮ್
ಇದಕ್ಕೆ ನಾನು ರೈತರಿಗೆ ಹೇಳ್ತೀನಿ, ಅಮೀನ್ಗಳ ಮರಿಗೆ ದಯವಿಟ್ಟು ಹಸಿ ಮೇವು ದಯವಿಟ್ಟು ಕೊಡ್ಬೇಡಿ ನೀವು.
ಹಾ ಹಾ ಹಾ. ಇದು ಏನ್ ಕೆಜಿ ಬರುತ್ತೆ ನಾವು ಒಂದು ಮರಿ ಈಗ ಒಂದ್ 3ರಿಂದ 4 ತಿಂಗಳು ಸಾಕಿ ಆದ್ಮೇಲೆ ಎಷ್ಟು ಕೆಜಿ ಬರ್ಬೋದು?
ಸರ್, TMR ನೋಡಿ, ನನ್ಗೆ ಬಂದಿರೋದು ಹೇಳ್ತಿದ್ದೀನಿ ಸರ್.
ಹ್ಮ್
ಮಿನಿಮಮ್ ಆಗಿ 5 kg development ಆಗುತ್ತೆ ಸರ್.
5 ಕೆಜಿ ಡೆವಲಪ್ ಆಗುತ್ತೆ.
5 kg development ಆಗುತ್ತೆ ಸರಾಸರಿ.
ಹ್ಮ್ ಹ್ಮ್
ನಾನು ಖುದ್ದಾಗಿ ಹೇಳ್ತಾ ಇರೋದು, ಯಾಕಂದ್ರೆ ನಾನು ಬೇರೆ ಫಾರ್ಮ್ ನೋಡಿ ಬೇರೆ ಫಾರ್ಮ್ ನೋಡಿ ನಾನು ಏನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ನಮ್ಮ ಫಾರ್ಮ್ ಒಳಗಡೆ ರೆಡಿ ಆಗಿರೋದು ಮರಿಗಳು.
ಹ್ಮ್
ಎವ್ರಿ ಮಂತ್ ನಾನು ತೂಕ ಮಾಡ್ತೀನಿ ಸರ್. ಇವಾಗ ನೋಡಿ, 15-16 kg ಇರುತ್ತೆ.
ಹ್ಮ್
ಒಂದ್ ತಿಂಗಳಾದ್ಮೇಲೆ ಸರಾಸರಿ 21 kg ಬರುತ್ತೆ ಸರ್.
21 ಕೆಜಿ ಬರುತ್ತೆ.
21 kg ಬರುತ್ತೆ.
ಹ್ಮ್ ಹ್ಮ್
ನಾನು ಮಿನಿಮಮ್ 5 kg ಹೇಳ್ತಾ ಇದ್ದೀನಿ ಅಂದ್ರೆ ಸುಮಾರು ಮರಿ 6ರಿಂದ 7 kg ಬರುತ್ತೆ ಸರ್.
ಹ್ಮ್ ಹ್ಮ್ ಪರ್ ಮಂತ್.
ಓಕೆ, ಮರಿಗೆ ನಾವು ಹೌದು ಸರ್, ಪ್ರಾಪರ್ ಆಗಿ ಫೀಡಿಂಗ್ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು ಸರ್.
ಹ್ಮ್ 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 ಹ್ಮ್
ನೀರು ಮತ್ತೆ ಫುಡ್ಡು ಸರಿಯಾಗಿ ನಾವು ಕೊಡಲೇಬೇಕು ಸರ್.
ಹ್ಮ್ ಹ್ಮ್
ಏನಾದ್ರೂ ನಾವು ಇದರಲ್ಲಿ ಮೋಸ ಮಾಡಿದ್ರೆ ಮರಿಗೆ ಮೋಸ ನಾವು ಹೋಗ್ಬಿಡ್ತೀವಿ ಸರ್.
ಈಗ ಈ ಕುರಿಯಿಂದ ನಾನು ಎಷ್ಟು ಅಮೌಂಟ್ ನಾನು ಇದು ಮಾಡ್ಬೋದು, ಎಷ್ಟು ಬರ್ಬೋದು ಅಂತ ನೋಡ್ಬೋದು.
ಅಮೌಂಟ್ ಅಂದ್ರೆ
ಈಗ ಒಂದು ಕುರಿ ಮಾರ್ತೀನಿ ನಾನು.
ಓಕೆ,
ಈಗ ನಾನು ಇದನ್ನೊಂದು 6,000ಕ್ಕೆ ತಗೊಂಡಿರ್ತೀನಿ.
ಹೌದು ಸರ್,
ಸೊ ಈಗ ನಾನು ಮಾರ್ಕೆಟ್ಗೆ ಸೇಲ್ ಮಾಡ್ತೀನಿ. ಈಗ ಇಷ್ಟು ದೊಡ್ಡದಿದೆ, ಒಂದ್ 30-35 ಕೆಜಿ ಇದೆ.
ಹೌದು ಸರ್.
ನನಗೆ ಒಂದು ಕುರಿಯಿಂದ ನನಗೆ ಏನು ಅಮೌಂಟ್ ನಾನು ಎಕ್ಸೆಪ್ಟ್ ಮಾಡ್ಬೋದು?
ಸರ್, ಬಕ್ರೀದ್ ಟೈಮಲ್ಲಿ ಯಾಕಂದ್ರೆ ನೋಡಿ ಸರ್, ನಮ್ದು ಎಲ್ಲ ನಾವು ಕ್ಯಾಲ್ಕುಲೇಷನ್ಸ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಮ್ದು ಲೇಬರ್ ಇರುತ್ತೆ, ಫುಡ್ದು ಇರುತ್ತೆ, ವ್ಯಾಕ್ಸಿನೇಷನ್ಸ್ದು ಇರುತ್ತೆ, ಮತ್ತೆ ನಾವು ಗಾಡಿಗೆ ಖರ್ಚು ಇರುತ್ತೆ, ಎಲ್ಲಿ ತಗೊಂಡ್ ಬರೋದು ಎಲ್ಲ ಖರ್ಚು ಸೇರಿ ನಾವು ಬಕ್ರೀದ್ ಟೈಮಲ್ಲಿ ಮಿನಿಮಮ್ ಆಗಿ ಜಾಸ್ತಿ ನಮ್ಗೆ ಬೇಡ ಸರ್, 25,000ರಿಂದ 30,000ಗೆ ಒಂದು ಮರಿ ಕೊಡ್ತೀವಿ ಸರ್.
ಹ್ಮ್ ಹ್ಮ್ 25ರಿಂದ 30,000 ಒಂದು ಮರಿ.
30,000 ಬಕ್ರೀದ್ ಬ್ಯಾಚಲ್ಲಿ.
ಹ್ಮ್ ಹ್ಮ್
ಓಕೆ, ಯಾಕಂದ್ರೆ ನಮ್ಗೆ ಒಂದು ವರ್ಷ ಸಾಕ್ತೀವಿ ಸರ್ ನಾವು, ಒಂದು ವರ್ಷ ಸಾಕಿ.
ಒಂದ್ ವರ್ಷ ಸಾಕೋದು.
ಹೌದು ಸರ್.
ಒಂದ್ ವರ್ಷ ಸಾಕೋಕೆ ಈ ಒಂದು 6 ತಿಂಗಳು ಸಾಕೋಕೆ ಏನು ವ್ಯತ್ಯಾಸ ಇರುತ್ತೆ?
ಸರ್ ಒಂದು ವರ್ಷ ಯಾಕಂದ್ರೆ ನೋಡಿ, ನೀವು ಬಕ್ರೀದ್ ಹಬ್ಬ ಆಗಿದ ತಕ್ಷಣ ನೀವು ವಿದಿನ್ 1 ಮಂತ್ ಒಳಗಡೆ ತಗೊಂಡ್ ಬರ್ಬೇಕು ಮರಿಗೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಮರಿ ಸಿಗುತ್ತೆ ಎಷ್ಟು, 7,000ದಿಂದ 7,500.
ಒಂದ್ 2-3 ತಿಂಗಳು. ಹ್ಮ್
ನಾನೇನು ಹೇಳ್ತೀನಿ, 500 ರೂಪಾಯಿ ಜಾಸ್ತಿ ಕೊಡ್ರಿ, ಸೆಲೆಕ್ಷನ್ ಮರಿ ತಗೊಂಡ್ ಬನ್ನಿ.
ಹ್ಮ್
8, 8.5, 9,000 ತನಕ ಹಾಕ್ರಿ ಅಮೌಂಟು.
ಹ್ಮ್
ಒಳ್ಳೆ ಲೆಂತ್ ಇರಬೇಕು ಮರಿಗೆ, ಲಕ್ಷಣವಾಗಿರ್ಬೇಕು ಮರಿ, ಜಂಪ್ ಇರಬೇಕು.
ಹ್ಮ್
ಈ ತರ ಮರಿ ಸೆಲೆಕ್ಷನ್ ಮಾಡಿ ತಗೊಂಡ್ ಬನ್ನಿ. ಸರಾಸರಿ ಒಂದು 10 ತಿಂಗಳು ಸಾಕಿ 25ರಿಂದ 30,000 ಕೊಡಿ ಸರ್. ಸರ್ ನಾವು 40,000 50,000 ಹೇಳ್ಬಾರ್ದು, ಸುಳ್ಳು.
ಹ್ಮ್ ಹ್ಮ್
ಏನಿದೆ ನಿಮ್ದು ಎಷ್ಟಾಗುತ್ತೆ ಖರ್ಚು, ಇದ್ಮೇಲೆ ಎಷ್ಟು ಸಿಗುತ್ತೆ ಪ್ರಾಫಿಟ್ ನೋಡ್ಕೊಂಡು ನೀವು ಕರೆಕ್ಟ್ ಆಗಿ ಕಸ್ಟಮರ್ಗೆ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕಸ್ಟಮರ್ ಯಾರು ತಗೊಂಡು ಹೋಗ್ತಾರಲ್ವಾ, ಪಾಪ ಇವರು ಕಷ್ಟ ಇಂದಾನೆ ತಗೊಂಡ್ ಬರೋದು ದುಡ್ಡು.
ಹೌದೌದು.
ಓಕೆ, ಇವ್ರಿಗೇನೆ ಮೋಸ ಆಗ್ಬಾರ್ದು, ನಮ್ಗೇನೆ ಮೋಸ ಆಗ್ಬಾರ್ದು.
ಹ್ಮ್ ಹ್ಮ್
At end of the day ನಾವು ಕಸ್ಟಮರೇ ಚೆನ್ನಾಗಿರ್ಬೇಕು, ನಾವೇ ಚೆನ್ನಾಗಿರ್ಬೇಕು ಸರ್.
ಹ್ಮ್ ಹ್ಮ್
ಅಷ್ಟೇ ನಾನು ಇದು ಮಾತು ಹೇಳೋದು,
ಅಂದ್ರೆ ಒಂದು ಕುರಿಯಿಂದ ನಾನು 30,000 ರೂಪಾಯಿ ನಾನು ಹ್ಮ್ ಹ್ಮ್
ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ ಸರ್. ಮತ್ತೆ ಫ್ಯಾಟ್ನಿಂಗ್ಗೆ ನಾನು 400 ರೂಪಾಯಿಗೆ ಕೊಡ್ತಾ ಇದ್ದೀನಿ ಸರ್.
ಫ್ಯಾಟ್ನಿಂಗಿಗೆ ಸರ್.
400 ರುಪೀಸಿಂದ ನಾನು ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ದು ಮರಿ ಯಾವ್ದು ತಗೊಂಡು ಹೋಗೋರು ಡೀಲರ್ಸ್ ಎಲ್ಲ ಕಸ್ಟಮರ್ಸ್ ಎಲ್ಲ ಬಹಳ ಖುಷಿ ಬೀಳ್ತಾವ್ರೆ ಸರ್. ಸರ್
ಇಲ್ಲಿಂದ ಬಂದು ತಗೊಂಡು ಹೋಗ್ಬೋದು.
ಹೌದು ಸರ್, ಇಲ್ಲಿ ಬಂದು ನಮ್ದು ಫ್ಯಾಟ್ನಿಂಗ್ 2 ಬ್ಯಾಚ್ ನಾವು ಆಲ್ರೆಡಿ ಸೇಲ್ ಮಾಡಿದ್ದೀವಿ.
ಹಾ ಹಾ ಹ್ಮ್ ಹ್ಮ್
ಒಂದು 72 ಮರಿ ಸೇಲ್ ಮಾಡಿದ್ದೀವಿ ಒಂದು ಬ್ಯಾಚ್ ಅಲ್ಲಿ, ಇನ್ನೊಂದು 54 ಮರಿ.
ಹ್ಮ್
ಓಕೆ, ಒಂದೇ ಫೀಡ್ಬ್ಯಾಕ್ ಹೇಳೋದು ಸರ್, ನಿಮ್ ಮರಿ ತಗೊಂಡು ಹೋಗಿ ನಾವು ಕಟ್ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಚರ್ಬಿ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ಕಬ್ಬು,
ಕಬ್ಬು, ಕೊಬ್ಬಿನಾಂಶ.
ಇದು ಕಡಿಮೆ ಇತ್ತು, ಜಾಸ್ತಿನೇ ಇರಲಿಲ್ಲ.
ಹ್ಮ್
ಯಾವಾಗ ಚರ್ಬಿ ಕಡಿಮೆ ಇರುತ್ತೆ ಸರ್, ಇದ್ರೆ ಡೀಲರ್ಸ್ ಇದು ಮಟನ್ ಅಂಗಡಿಯವ್ರಿಗೆ ಸ್ವಲ್ಪ ಒಳ್ಳೆ ಪ್ರಾಫಿಟ್ ಸಿಗುತ್ತೆ ಸರ್.
ಹ್ಮ್ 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 ಮಟನ್ ಜಾಸ್ತಿ ಇರಬೇಕು.
ಮಟನ್ ಜಾಸ್ತಿ ಇರಬೇಕು. ಹೌದು ಸರ್.
ಹ್ಮ್ ಹ್ಮ್
ನಮ್ ಸಾಕಾಣಿಕೆ ಸರ್ ಪ್ಯೂರ್ಲಿ TMR ಮೇಲೆ, TMR ಮೇಲೆ.
ಪೂರ್ತಿ TMR. ಹ್ಮ್
TMR ಅಲ್ಲಿ ಒಳ್ಳೆ ಪದಾರ್ಥಗಳು ಇದೆ, ಇದರಿಂದ ಒಳ್ಳೆ ಮರಿ ನಿಮ್ಗೆ ಬರ್ತಾ ಇದೆ ಸರ್, ಒಳ್ಳೆ ಮಟನ್
ಈಗ ನನ್ನ ಚಾನಲ್ ಕಡೆಯಿಂದ ಯಾರಾದ್ರೂ ಬಂದು ಕುರಿ ಒಂದು ಹಣ ನಾನು ಒಂದಿಷ್ಟು ಒಂದು 10 ಕುರಿ ಬೇಕು, ಒಂದು 20 ಕುರಿ ಬೇಕು ಅಂತ ಕೇಳಿದ್ರೆ ಅವ್ರು ಏನ್ ರೇಟಲ್ಲಿ ಕೊಡ್ತೀರಣ್ಣ?
ಸರ್. ಫಸ್ಟ್ ಇವರು ಬಂದು ಮರಿ ಸೆಲೆಕ್ಷನ್ ಮಾಡಬೇಕು ಸರ್.
ಹ್ಮ್
ಮರಿ ಸೆಲೆಕ್ಷನ್ ಮಾಡ್ದಾದ್ಮೇಲೆ ನಿಮ್ ಚಾನೆಲ್ ಇಂದ ಬಂದ್ರೆ ನೋಡ್ಕೊಂಡು ನಾವು ಒಳ್ಳೆ ಡಿಸ್ಕೌಂಟ್ ಪ್ರೈಸ್ ಇಂದ ಕೊಡೋಣ ಸರ್.
ಹ್ಮ್ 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 ಓಕೆ ಅಣ್ಣ. ಇನ್ನೊಂದು ಬನ್ನೂರ್ ಒಂದು ಸಾಕಿದ್ರ, ಆ ಬನ್ನೂರ್ದೊಂದು ವಿಶೇಷತೆ ನೋಡ್ಕೊಂಬ.
ಹೌದು ಸರ್. ಸರ್ ಬನ್ನೂರು ನಂದು ಆಕ್ಚುಲಿ ನನ್ನ ಚಿಕ್ಕ ವಯಸ್ಸಿಂದಾನೇ ಬಹಳ ಫೇವ್ರೇಟು. ನಾನು ಎರಡು ಮರಿ ಏನ್ ಹೇಳಿದ್ದೀನಿ ಲಾಸ್ಟ್ ವಿಡಿಯೋನಲ್ಲಿ, 2 ಮರಿ ತಗೊಂಡು ಇವತ್ತು 200 ಸಾಕ್ತಾ ಇದೀನಿ ಅಂದ್ರೆ ನಮ್ಗೆ ಆಶೀರ್ವಾದ ಮಾಡಿರೋದು ಬನ್ನೂರೇ ಸರ್.
ಹಾ ಹ್ಮ್ ಬನ್ನೂರು.
ಹೌದು ಸರ್.
ಹ್ಮ್ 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 ಈ ಒಬ್ಬ ಮ್ಯಾನೇಜರ್ ಆಗಿ ನಾವು ಹೋಸ್ರನೇ ಇದೇ ಕ್ವಶನ್ ಕೇಳಿದ್ದೆ. ಒಬ್ಬ ಮ್ಯಾನೇಜರ್ ಆಗಿ ಈ ಫೀಲ್ಡ್ ಬರ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು?
ಹೌದು ಸರ್.
ಏನ್ ಲಾಭದಾಯಕನೋ? ಈಗ ಎಲ್ಲೂ ಕೆಲವೊಬ್ರು ಏನಂದ್ರೆ ಕುರಿ ಸಾಕೋದ್ ನಷ್ಟ ಅಂತಾರೆ, ಕೆಲವೊಬ್ರು ಲಾಭದಾಯಕ ಅಂತಾರೆ, ಕೆಲವೊಬ್ರು ಅಷ್ಟು ಪ್ರಾಫಿಟ್ ಓಕೆ ಓಕೆ 50-50 ಅಂತಾರೆ. ಈಗ ಮ್ಯಾನೇಜರ್ ಆಗಿ, ಬ್ಯಾಂಕ್ ಮ್ಯಾನೇಜರ್ ಆಗಿ ನೀವ್ ಏನ್ ಹೇಳಕ್ ಬಯಸ್ತೀರಾ? ಇದು ಲಾಭನೋ ನಷ್ಟನೋ ಅಥವಾ 50-50ನೋ?
ಸರ್, ಫಸ್ಟು ನಾನು ಏನು ಹೇಳಿದೆ ಸರ್, ಇವತ್ತು ನಮಗೆ ಎಂಟರ್ಪ್ರಿನರ್ಸ್ ಬೇಕು ಸರ್.
ಹ್ಮ್
ನೋಡಿ, ನಾನು ಖುಷಿಯಿಂದ ಹೇಳ್ತೀನಿ ಸರ್, ನಾನು ಒಬ್ಬ ಆಗ್ರಿ ಎಂಟರ್ಪ್ರಿನರ್.
ಹ್ಮ್
ನಾನು ಪಾರ್ಟ್ ಟೈಮ್ ಫಾರ್ಮರ್ ಅಲ್ಲ, ಫುಲ್ ಟೈಮ್ ಫಾರ್ಮರ್ ಅಲ್ಲ, ನಾನು ಒಬ್ಬ ಆಗ್ರಿ ಎಂಟರ್ಪ್ರಿನರು. ನನ್ನ ಗುರಿ ಏನಿದೆ ಸರ್, ನಾನು ಜಾಬ್ ಸೃಷ್ಟಿ ಮಾಡಬೇಕು ಸರ್, ಜಾಬ್ ಕೊಡಬೇಕು.
ಹ್ಮ್
ನಾವು ಜಾಬ್ ಗಿವರ್ ಇರಬೇಕು ಸರ್. ಎಷ್ಟು ದಿನ ನಾನು ಒಂದು ಕಂಪನಿದಲ್ಲಿ ಮಾಡ್ತೀನಿ, ಒಂದಿನ ನಾನು ಆಚೆಗಡೆ ಬಿಟ್ಲೇ ಬರಬೇಕು ಸರ್. ಇದು ನಾನು ಒಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಂದು ಏನಿದೆ ಕೆಲಸ ಇವ್ರಿಗೆ ಸಂಬಳ ಕೊಟ್ಟು ಕಳಿಸ್ತಾರೆ ಸರ್.
ಹ್ಮ್
ಇದು ಮೆಂಟಾಲಿಟಿ ನನಗೆ ಬಹಳ ದಿನದಿಂದ ಒಂದು ಕ್ವಶನ್, ನಾನು ಯಾಕೆ ಒಂದು ಬಿಸ್ನೆಸ್
ಹ್ಮ್ ಸ್ಟಾರ್ಟ್ ಮಾಡಬಾರ್ದು.
ಸ್ಟಾರ್ಟ್ ಮಾಡಬಾರ್ದು, ನಾನು ಒಂದು 4-5 ಜನಕ್ಕೆ ಸ್ಯಾಲ್ರಿ ಕೊಡಬೇಕು, 4-5 ಜನಕ್ಕೆ ಒಂದು ಜಾಬ್ ಕೊಡೋಣ.
ಹ್ಮ್
ಇವತ್ತು ನನ್ನ ಗುರಿ ಏನಿದೆ ಸರ್, ಅನದರ್ 1 ಇಯರ್ ಒಳಗಡೆ ನನ್ನ ಫಾರಮ್ ಇಂದ ಮಿನಿಮಮ್ ಆಗಿ 1000 ಕುರಿ ಇರಬೇಕು, 1000 ಟಗರುಗಳು ಇರಬೇಕು.
1000 ಕುರಿ. ಹ್ಮ್
ಇದರಿಂದ ಮಿನಿಮಮ್ ಆಗಿ 10 ಜನ ಲೇಬರ್ಸ್ ಇರಬೇಕು. ಓಕೆ, 10 ಜನ ಲೇಬರ್ಸ್ಗೆ ನಾನು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಇನ್ನು ಮುಂದೆ ಡೆವಲಪ್ಮೆಂಟ್ ಆಗುತ್ತೆ ಸರ್.
ಹ್ಮ್ ಹ್ಮ್
ನಂದು ವಿಷನ್ ಬಹಳ ದೊಡ್ಡಿದೆ ಸರ್. ಓಕೆ, ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ನನಗೆ ಚಿಕ್ಕ ವಯಸ್ಸಿಂದಾನೇ ಆನಿಮಲ್ಸ್ ಬಹಳ ಇಷ್ಟ. ಇವತ್ತು ನೋಡಿ, ನೆಕ್ಸ್ಟ್ ನೀವು ಬಂದಾಗ ನಾನು ಮುದೋಳ್ ನಾಯಿ ತಗೊಂಡ್ ಬಂದು ಬ್ರೀಡಿಂಗ್ ಮಾಡ್ತೀನಿ ಸರ್.
ಹ್ಮ್ ಇಲ್ಲ ಇಲ್ಲ ಸಾಕಕ್ಕಂದ್ರೆ ರೆಡಿ ಮಾಡ್ತಿದ್ದೀರಾ?
ಒಂದು ಹೆಣ್ಣು, ಹೌದು, ಸಾಕಕ್ಕೆ ಸಿಕ್ಕಾಪಟ್ಟೆ very fast moving animal sir ಇದು ಮುದೋಳು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಬಂದಾಗ 2 ನಾಟಿ ಹಸ ಕಟ್ಕೊಂತೀನಿ. ಓಕೆ, ನಾಟಿ ಹಸ ಸ್ವಲ್ಪ ನಾವು ಮುಂದೆ ತಗೊಂಡೋಗ್ಬೇಕು ಸರ್. ಇವತ್ತು ಎಲ್ಲಿ ನೋಡಿ ನೀವು ನಾಟಿ ದನ ಕಡಿಮೆ ಆಗ್ತದೆ ಸರ್.
ಹ್ಮ್ ಹ್ಮ್ ಹೌದೌದು.
ಅಂದ್ರೆ ಬಹಳ ನನಗೆ ಇಷ್ಟ ಹಳ್ಳಿಗರ ಮೇಲೆ.
ಹ್ಮ್
ಇವತ್ತು ನಮ್ಮ ಹಳ್ಳಿಕರ್ ಎತ್ತು ತಗೊಳ್ಳಿ, ಹೋರಿ ತಗೊಳ್ಳಿ, ಮತ್ತೆ ಹಸು ತಗೊಳ್ಳಿ, ಬಹಳ ಕಡಿಮೆ ಆಗ್ತದೆ ಸರ್.
ಹ್ಮ್ ಹೌದೌದು.
ಓಕೆ, ನಾನೇನ್ ಹೇಳ್ತೀನಿ ಯುವಕರಿಗೆ, ಮನೆ ಒಳಗಡೆ ಒಂದು ನಾಟಿ ಹಸ ಕಟ್ಕೊಳ್ರಿ, ಇರ್ಲಿ, HF ಹಸು ಇರ್ಲಿ.
ಹ್ಮ್
ಯಾಕಂದ್ರೆ ಕಮರ್ಷಿಯಲಿ ನಾವು ನೋಡ್ಬೇಕು, ಮನೆಗೆ ಎಲ್ಲ ಏನ್ ನಮ್ಗೆ ವರ್ಕೌಟ್ ಆಗ್ಬೇಕು.
ಹ್ಮ್
ನಾಟಿ ದನನೇ ಕಟ್ಟಿ ಒಂದ್ ಇಟ್ಕೊಳ್ಳಿ, ನಿಮ್ಗೆ ಖುಷಿ ಆಗುತ್ತೆ
ಹ್ಮ್ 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 ಇದು ಎಷ್ಟನೇ ಬ್ಯಾಚ್ ಅಣ್ಣ ತಮ್ಮದು ಇದು?
ಸರ್. ಇದು ಮೂರನೇ ಸರ್ ಇದು.
ಮೂರನೇ ಬ್ಯಾಚ್.
ಹೌದು ಸರ್.
ಹಾ ಹಾ ಹಾ
ಇದು ಎಲ್ಲ ಮರೀತು ಲಾಸ್ಟ್ ವೀಕು, ಎಲ್ಲ ಪೂರ್ತಿ ಕೊಟ್ಬಿಟ್ಟಿದೀವಿ ಸರ್.
ಹಾ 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 ಸೇಲ್ ಆಯ್ತು ಅಣ್ಣ ಇದೆಲ್ಲ. ಹಾ ಹಾ
55 ಮರಿ ಇತ್ತು ಅಲ್ಲಿ, ಎಲ್ಲ ಖಾಲಿಯಾಗಿದೆ
ಹಾ ಹಾ ಈ ಒಂದು ಕಂಪಾರ್ಟ್ಮೆಂಟ್ ಎಷ್ಟು ಬರುತ್ತೆ ಅಣ್ಣ ಮರಿ?
ಸರ್.
10.
10 ಮರಿ ಬರುತ್ತೆ ಸರ್ ಒಂದು ಕಂಪಾರ್ಟ್ಮೆಂಟಲ್ಲಿ.
ಹ್ಮ್ ಹ್ಮ್ ಹ್ಮ್
10, 20, 30, 50 ಮರಿ ಆರಾಮ ಇಲ್ಲಿ ಸಾಕ್ಬೋದು ಸರ್.
ಹಾ ಹಾ
ಓಕೆ, ಒಂದು ಟಬ್ಬಲ್ಲಿ 5 ಮರಿ ಆರಾಮ ತಿನ್ನುತ್ತೆ ಸರ್.
ಹಾ ಈ ಒಂದು ಟಬಲ್ ಆರಾಮ ಐದು ಮರಿ ತಿಂತವೆ.
ಹೌದು ಸರ್.
ಹಾ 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 ಇದು ಬಕ್ರೀದ್ ಇದು ಕಾರಣ ಇದೆಲ್ಲ?
ಹೌದು ಸರ್.
ಹಾ ಹಾ ಈಗ ಯಾರು ಬೇಕಿತ್ತಂದ್ರೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದಣ್ಣ.
ಆರಾಮ ತಗೊಂಡು ಹೋಗ್ಬೋದು ಸರ್.
ಹ್ಮ್ ಹ್ಮ್
ಇವಾಗ ನೋಡಿ, ನಮಗೆ ನಾವು ಸೆಂಟ್ರಲ್ ಇದ್ದೀವಿ ಆಕ್ಚುಲಿ.
ಹ್ಮ್ ಹ್ಮ್
ಇವಾಗ ನೋಡಿ, ನೀವು ತುಮಕೂರು, ತುಮಕೂರು ಆದ್ಮೇಲೆ ಬೆಂಗಳೂರು, ಈ ಸೈಡ್ ಹೋದ್ರೆ ದಾವಣಗೆರೆ, ಬಳ್ಳಾರಿ ಎಲ್ಲ ಉತ್ತರ ಕನ್ನಡ.
ಹ್ಮ್ ಹ್ಮ್
ನಾವು ಆಕ್ಚುಲಿ ಹಳೆ ಮೈಸೂರು ಮತ್ತೆ ನಮ್ಮ ಉತ್ತರ ಕರ್ನಾಟಕ ಸೆಂಟ್ರಲ್ ಇದೀವಿ ನಾವು.
ಹ್ಮ್
ಮತ್ತೆ ನಮಗೆ ಹೈವೇ ಬರೀ 2 ಕಿಲೋಮೀಟರ್ ಅಷ್ಟೇ, NH 4.
ಹೌದು. ಹ್ಮ್
infrastructure problem ಏನಿಲ್ಲ ಸರ್, ಒಳ್ಳೆ ರೋಡ್ ಇದೆ.
ಹ್ಮ್
ಆರಾಮ ಬಂದು ಕೂತ್ಕೊಳ್ಳಿ, ನೀವು ಅಂಡರ್ಸ್ಟ್ಯಾಂಡ್ ಮಾಡಿ ಯಾವ್ದು ಮರಿ ನಮಗೆ ಬೇಕು, ಈ ತರ ಮರಿ ತಗೊಂಡು ಹೋಗಿ ನೀವು.
ಹ್ಮ್ ಹ್ಮ್ ಈ ತರ ಈಗ ನನಗೆ ಇದ್ರಾಗ ಯಾವ್ದು ಬೇಕು ಅನ್ನೋದು ನಾನು ಚೂಸ್ ಮಾಡ್ಕೊಂಡು ತಗೊಂಡ್ ಹೋಗ್ಬೋದು.
ಸೆಲೆಕ್ಷನ್ ಮಾಡಬೇಕು ಸರ್.
ಹಾ ಹಾ
ಇಲ್ಲಾಂದ್ರೆ ಪೂರ್ತಿ ಬೇಕಾದ್ರೆ ಪೂರ್ತಿ ಕೊಟ್ಬಿಡ್ತೀವಿ
ಹಾ ಹಾ ಹಾ. ಈಗ ಇದು ಟೋಟಲ್ ನನಗೆ ಏನ್ ರೇಟ್ ಬರುತ್ತಣ್ಣ ಇದು?
ಸರ್. ಸದ್ಯಕ್ಕೆ ನಾವು ಏನಾದರೂ ಹೇಳ್ಬೇಕಾದ್ರೆ ಸುಮಾರು ನಾವು ಖರ್ಚು ಪರ್ಚು ಎಲ್ಲ ಹಾಕಿ ಒಂದು 20,000 ತನಕ ಬರುತ್ತೆ ಸರ್.
ಹಾ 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 20,000.
ಹೌದು, ಸುಮಾರು 40 ಮೇಲೆ ಇದೆ ಸರ್.
ಹ್ಮ್ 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 ಹ್ಮ್
ನಾವು ಎವ್ರಿ 15 ಡೇಸು 20 ಡೇಸು ತೂಕ ಮಾಡ್ತೀವಿ ಸರ್. ಯಾಕಂದ್ರೆ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗಬೇಕು ಫುಡ್ ಕನ್ಸರ್ವೇಷನ್, ಇದು FCR ಏನು ಹೇಳ್ತೀವಿ ನಾವು, ಫುಡ್ ಕನ್ಸರ್ವೇಷನ್ ರೇಷಿಯೋ ನೋಡಬೇಕು ನಾವು, conversion ratio, sorry, food conversion ರೇಷಿಯೋನಲ್ಲಿ check ಮಾಡ್ತೀವಿ ಹೇಗೆ ಮರಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ನಮಗೆ ಅಂಡರ್ಸ್ಟ್ಯಾಂಡ್ ಆಗ್ಬೇಕಲ್ವಾ, ಸುಮ್ಮನೆ ನಾವು ಸಾಕ್ಬಿಡ್ತೀವಿ ಅಂದ್ರೆ ಆಗಲ್ಲ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಒಂಥರ ನಾವು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನಾವು ಕರೆಕ್ಟಾಗಿ ಫುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಸರ್.
ಹಾ ಹ್ಮ್ ಹ್ಮ್
ಮತ್ತೆ ನೋಡಿ, ನೀರು ಇಡ್ತೀವಿ ಟೈಮ್ ಟೈಮ್ ಆಗಿ, ಕರೆಕ್ಟಾಗಿ ನೀರು ಕುಡಿಬೇಕು.
ಹ್ಮ್ ಹ್ಮ್ ಹ್ಮ್
ಕರೆಕ್ಟಾಗಿ ನೀರು ಕುಡಿಲಾದ್ರೇನೆ ಒಂದು ತೊಂದರೆ, ಸರಿಯಾಗಿ ನೀರು ಕುಡಿಬೇಕು ಮರಿ.
ಹೌದೌದು. ಹ್ಮ್. ಈಗ ಇಲ್ಲಿ ಕಟ್ ಸಾಕೋದಕ್ಕೂ ಅಲ್ಲಿ ಸಾಕೋದಕ್ಕೂ ಏನ್ ವ್ಯತ್ಯಾಸ ಇರುತ್ತೆ ಅಣ್ಣ?
ಸರ್. ಎಲ್ಲಿ ಇವಾಗ ಏನ್ ನೋಡ್ತಾ ಇದ್ದೀವಿ ನೀವು, ಸ್ವಲ್ಪ ಚಿಕ್ಕ ಮರಿಗಳು.
ಹಾ, ಅಲ್ಲಿ ಒಳಗಿರೋವೆಲ್ಲ ಚಿಕ್ಕ ಮರಿಗಳು.
ಓಕೆ, ಅಮೀನ್, ಹೌದು ಹೌದು, ಅದು ಒಂದು 5 ತಿಂಗಳು ಇದೆ ಸರ್.
ಹ್ಮ್ ಹ್ಮ್
ಇದು ಎಲ್ಲ ಒಂದು ಸುಮಾರು 8 ತಿಂಗಳು, 7.5 8 ತಿಂಗಳು.
ಹಾ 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 ಹಾ
ಒಂದು ಅಮೀನ್ಗಡ ಒಳ್ಳೆ ಸೈಜ್ ಬರುತ್ತೆ ಮರಿ.
ಹ್ಮ್ ಹ್ಮ್
ಆಮೇಲೆ ಒಳಗಡೆ ನಾವು ಸಾಕಾಗೆ ಕಷ್ಟ ಆಗ್ಬಿಡುತ್ತೆ, ಯಾಕಂದ್ರೆ ಬಹಳ ಅಗ್ರೆಸಿವ್.
ಹ್ಮ್ ಹ್ಮ್
ಓಕೆ, ಒಂದ್ ಜಾಗ ಇರಲ್ಲ, ಗುತ್ತಾಟ ಜಾಸ್ತಿ, ಗಲಾಟೆ ಜಾಸ್ತಿ.
ಗುದ್ದಾಟ ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್
ಇದಕ್ಕೆ ಕಟ್ಟಿ ಸಾಕಿದ್ರೆ ಮರಿಗೆ ಸ್ವಲ್ಪ ಓಡಾಡೋಕ್ಕೆ ಟೈಮ್ ಇರುತ್ತೆ, ಮತ್ತೆ ಸ್ವಲ್ಪ ಆಕ್ಟಿವ್ ಇರುತ್ತೆ ಮರಿ.
ಆಕ್ಟಿವ್ ಆಗಿರುತ್ತೆ. ಹ್ಮ್ ಹ್ಮ್
ಇದಕ್ಕೆ ಕೆಳಗಡೆ ನಾವು ಮತ್ತೆ ನೋಡಿದಿರಾ ನೀವು, ಒಂದು ಒಳ್ಳೆ ನಾವು ಆಪ್ಷನ್ ಮಾಡಿದ್ವಿ, ಬೆಲ್ಟ್ ಹಾಕಿದೀವಿ.
ಹ್ಮ್
ಮರಿಗೆ ಹೆಚ್ಚು ಕಡಿಮೆ ನಾವು ಪ್ರಾಬ್ಲಮ್ ಆಗ್ಬಾರ್ದು.
ಅಂದ್ರೆ ಹಾ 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 ಹಾ. ಈ ತರ ಹಾ ಈ ತರ ಬೆಲ್ಟ್ ಹಾಕ್ಬಿಟ್ಟಿದ್ರ.
ಎಲ್ಲ ಮರಿಗೆ ನೀವು ನೋಡಿ ಬೆಲ್ಟ್ ಹಾಕಿದೀವಿ ಸರ್,
ಹ್ಮ್ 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 ಅಂದ್ರೆ ಏನೋ ತೊಂದರೆಗಳು ಆಗ್ಬಾರ್ದು ಅನ್ನೋಕ್ಕೋಸ್ಕರ.
ತೊಂದರೆ ಆಗ್ಬಾರ್ದು ಸರ್.
ಹಾ ಹಾ
ಯಾಕಂದ್ರೆ ಬಹಳ ಜನ ಹಗ್ಗನೇ ಡೈರೆಕ್ಟ್ ಹಾಕ್ತಾರೆ.
ಹ್ಮ್ ಹ್ಮ್
ನಾನು ಏನು ಹೇಳ್ತೀನಿ, ಹಗ್ಗ ಹಾಕ್ಬೇಡಿ ದಯವಿಟ್ಟು, ಏನಿದೆ ಬೆಲ್ಟ್ ಹಾಕಿ.
ಹ್ಮ್ ಹ್ಮ್ ಹ್ಮ್
KG ಲೆಕ್ಕ ಕೊಡ್ತಾವ್ರೆ, ನಾವು ಎಲ್ಲ KG ಲೆಕ್ಕ ಕೊಡಲ್ಲ ಸರ್.
ಹಾ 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 ಹಾ
ನಾವು ಮರಿ ಹೇಗೆ ಇರುತ್ತೆ ಡೆವಲಪ್ಮೆಂಟು ಇದ್ಮೇಲೆ ಕೊಡ್ತೀವಿ ಸರ್.
ಹಾ ಹಾ ಹಾ.